Shivamogga, Davanagere ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಮಿತ್ತ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕಿನ ಹಬ್ಬ ದೀಪಾವಳಿಯು ನಿಮ್ಮ ಬಾಳಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷ ತರಲಿ. ಬನ್ನಿ, ದೀಪಾವಳಿ ಹಬ್ಬದ ಸಡಗರವನ್ನ ನಂದಿನಿ ಸಿಹಿ ಉತ್ಪನ್ನಗಳೊಂದಿಗೆ ಆಚರಿಸೋಣ. ಶುಭ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು, ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ. Don't forget to post your look. The fusion contest is heating up. Have you shared your entry yet? Style click post tag @Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us 8884577200 or 08182272939. ದೇಶದಲ್ಲಿ ಸ್ವಾಮಿ ವಿವೇಕಾನಂದರು ಯಾವ ರೀತಿಯ ಕಲ್ಪನೆಗಳನ್ನು ಇಟ್ಟುಕೊಂಡಿದ್ದರೋ ಅದೇ ರೀತಿಯ ಕಲ್ಪನೆಗಳನ್ನು ಶಿವಮೊಗ್ಗ ನಗರದಲ್ಲಿ ಅನೂಪ್ ಪಟೇಲ್ ರವರ ಕುಟುಂಬ ಸ್ವಾಮಿ ವಿವೇಕಾನಂದರವರ ಹೆಸರಿನಲ್ಲಿ ಆರಂಭವಾಗುತ್ತಿರುವಂತಹ ವಿವೇಕಾನಂದ ಫೌಂಡೇಶನ್ ಸಂಸ್ಥೆ ಮೂಲಕ ಈಡೇರಿಸುವಲ್ಲಿ ಯಶಸ್ವಿಯಾಗಲಿ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹಾರೈಸಿದರು. Swami Vivekananda ಶಿಕ್ಷಣ ಸಂಸ್ಥೆಗಳ ಚೇರ್ಮನ್ Anoop Patel ರವರ ನೇತೃತ್ವದಲ್ಲಿ ಆರಂಭವಾದ ವಿವೇಕಾನಂದ ಫೌಂಡೇಶನ್ ಸಂಸ್ಥೆ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಕೆಎಸ್ ಈಶ್ವರಪ್ಪ, ಚಿಕಾಗೋದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸ್ವಾಮಿ ವಿವೇಕಾನಂದರು ಪ್ರಖ್ಯಾತರಾಗಿದ್ದರು. ಅದೇ ರೀತಿಯ ಪ್ರಖ್ಯಾತಿಯನ್ನ ಸ್ವಾಮಿ ವಿವೇಕಾನಂದರ ಹೆಸರಿನಲ್ಲಿ ಆರಂಭವಾಗಿರುವ ಪಟೇಲ್ ರವರ ವಿವೇಕಾನಂದ ಫೌಂಡೇಶನ್ ಮುಂದಿನ ದಿನಗಳಲ್ಲಿ ಪ್ರಖ್ಯಾತಿಯನ್ನ ಪಡೆಯಲಿ. ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಛಲವಿರಬೇಕು. ರಾಜಕೀಯ ಕ್ಷೇತ್ರದ ಬಗ್ಗೆ ಮಾತನಾಡೋದಾದರೆ ರಾಜಕೀಯ ಕ್ಷೇತ್ರದಲ್ಲೂ ಶುದ್ಧೀಕರಣ ಆಗಬೇಕಿದೆ. Anoop Patel ರವರಂತಹ ಪ್ರಾಮಾಣಿಕ ಹಾಗೂ ಸಾಮಾಜಿಕ ಸೇವೆ ಮಾಡುವ ಉದ್ದೇಶವನ್ನು ಒಳಗೊಂಡ ವ್ಯಕ್ತಿಗಳು ರಾಜಕೀಯ ಕ್ಷೇತ್ರಕ್ಕೆ ಬರಬೇಕಿದೆ. ಸೇವಾ ಚಟುವಟಿಕೆಗಳಿಗೆ ಮಹತ್ವವನ್ನು ಕೊಡಬೇಕೆಂಬುವ ಉದ್ದೇಶದಿಂದ ಹೊರಟಿರುವ Anoop Patel ರವರು Swami Vivekananda ಅವರ ಆಶೀರ್ವಾದದಿಂದ ಆರಂಭವಾಗಿರುವ ವಿವೇಕಾನಂದ ಫೌಂಡೇಶನ್ ಸಂಸ್ಥೆ ಮೂಲಕ ಸ್ವಾಮಿ ವಿವೇಕಾನಂದರವರ ದೇಶವು ಪರಿಶುದ್ಧವಾಗಿರಬೇಕು, ಆರೋಗ್ಯಕರವಾಗಿರಬೇಕು ಎಂಬ ಕಲ್ಪನೆಯನ್ನ ಈಡೇರಿಸುವಲ್ಲಿ Anoop Patel ರವರು ಯಶಸ್ವಿಯಾಗಲಿ ಎಂದು ಹಾರೈಸುತ್ತೇನೆ ಎಂದು ತಿಳಿಸಿದರು.
ಸ್ವಾಮಿ ವಿವೇಕಾನಂದರ ಹೆಸರಿನಲ್ಲಿ ಆರಂಭ ಆಗ್ತಾ ಇರೋಂಥ ಈ ಸಂಸ್ಥೆ ದೇಶದಲ್ಲಿ ವಿವೇಕಾನಂದರು ಏನು ಕಲ್ಪನೆ ಇಟ್ಕೊಂಡು ಹೋಗ್ತಾ ಇದ್ರೋ ಆ ಕಲ್ಪನೆಗಳನ್ನು ಈಡೇರಿಸೋದಕ್ಕಲ್ಲಿ ಶಿವಮೊಗ್ಗ ನಗರಕ್ಕೆ Anoop Patel ಅವರ ಕುಟುಂಬ ಆ ಸೇವೆಗಳನ್ನು ಮಾಡಿ ಯಶಸ್ವಿ ಆಗಲಿ ಅಂಥೇಳಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಶುಭವನ್ನು ಕೋರೋದಕ್ಕೆ ಇಷ್ಟಪಡ್ತೇನೆ.
ಚಿಕಾಗೋಗೆ ಹೋದಂಥ ಸಂದರ್ಭದಲ್ಲಿ ವಿವೇಕಾನಂದರನ್ನ ಯಾರು ಗುರುತಿಸಿರಲಿಲ್ಲ. ಯಾವುದೋ ಒಂದು ಮೂಲೆಯಲ್ಲಿ ಒಬ್ಬ ಕೂತಂಥ ಸನ್ಯಾಸಿ. ಕೊನೆಗೆ ಕರೆದ್ರು ಅವ್ರನ್ನ ವೇದಿಕೆಗೆ. ಎಲ್ಲ ದೇಶದ ಎಲ್ಲ ಧರ್ಮದ ಭಾಷಣಗಳಾದ ನಂತರ ಕೊನೆಗೆ ಬಂದರು ಅವರು. ಯಾರು ಈ ಸನ್ಯಾಸಿ ಕಾವಿ ತೊಟ್ಕೊಂಡು ಬರ್ತೀಯಾನೆ ಅಂತ ಎಲ್ಲರೂ ಕೂಡ ನೋಡ್ತಾ ಇದ್ರು. ನಿಮಗೆಲ್ರಿಗೂ ಗೊತ್ತಿರಂಗೆ ಈ ಭಾರತೀಯ ಸಂಸ್ಕೃತಿಯ ಎರಡು ಪದ ಇಡೀ ಪ್ರಪಂಚಕ್ಕೇನೆ ಒಂದು ರೀತಿ ದಿಗ್ಭ್ರಮೆ ಆಗೋ ರೀತಿಯಲ್ಲಿ, ಸಂತೋಷ ಪಡೋ ರೀತಿಯಲ್ಲಿ ಅವ್ರು ಬಳಸಿದಂಥ ಪದ brothers and sisters of America. ಅದಾದ ನಂತರ ಸ್ವಾಮಿ ವಿವೇಕಾನಂದರ ಗುಣಗಾನ ಇಡೀ ಪ್ರಪಂಚದಲ್ಲಾಯಿತು. ಹಾಗೆ ಇವತ್ತು Anoop Patel ಅವರು ವಿವೇಕಾನಂದ ಫೌಂಡೇಶನ್ ಹೆಸರಲ್ಲಿ ಇವತ್ತು ಆರಂಭ ಮಾಡಿರೋಂಥ ಈ ಸಂಸ್ಥೆ ಬರುವಂಥ ದಿನ ಯಾವ ರೀತಿ ವಿವೇಕಾನಂದರು ಪ್ರಖ್ಯಾತಿ ಪಡೆದ್ರು ಆ ರೀತಿ ಇವರೂ ಪ್ರಖ್ಯಾತಿ ಪಡೀಲಿ ಅನ್ನೋಂಥ ಅಂಶವನ್ನ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ಎಲ್ಲ ವಿಚಾರವೂ ಚರ್ಚೆ ನಡೀತು. ರಾಜಕಾರಣಕ್ಕಿಂತ ಹಿಂದೆ ಹೇಳಿ ಶುರುವಾಗಿ ಆರೋಗ್ಯ, ವಿದ್ಯೆ, ಪತ್ರಿಕೋದ್ಯಮ ಎಲ್ಲ ವಿಚಾರನೂ ಬಂತು. ಯಾವುದೇ ವಿಚಾರ, ಯಾವುದೇ ಕ್ಷೇತ್ರ ಯಶಸ್ವಿ ಆಗಬೇಕಾದ್ರೆ ಛಲ ಬೇಕು. ರಾಜಕಾರಣದಿಂದನೇ ಶುರು ಮಾಡ್ತೀನಿ ನಾನು. ಗುರುಮೂರ್ತಿ ಅನೇಕ ವರ್ಷಗಳಿಂದ ರಾಜಕಾರಣ ಮಾಡಿ ಚುನಾವಣೆಯಲ್ಲಿ ನಿಂತು ಸೋತು ಸಾಕಷ್ಟು ಮಾಡಿದ್ದಾರೆ. ನಾನು Anoop Patel ಹೇಳ್ತೀನಿ, ನೀವು ರಾಜಕಾರಣಕ್ಕೆ ಬನ್ನಿ ಅಂತ. ನೀವು ರಾಜಕಾರಣಕ್ಕೆ ಬನ್ನಿ ಅಂದ್ರೆ ಚುನಾವಣೆ ನಿಂತ್ಕೊಂಡು MLA ಆಗಿ ಮಂತ್ರಿ ಆಗಿ ಅಂತ ಕರೀಲಿಲ್ಲ. ರಾಜಕಾರಣ ಎಲ್ಲ ಕ್ಷೇತ್ರದಲ್ಲೂ ಇದೆ, ಕಲುಷಿತ ಆಗಿದೆ ಅನ್ನೋಂಥ ಮಾತನ್ನ ಗುರುಮೂರ್ತಿ ಹೇಳಿದ್ರು. ರಾಜಕಾರಣ ಕಲುಷಿತ ಆಗಿದೆ, ಒಪ್ತೀನಿ ನಾನು. ಇದನ್ನ ಯಾರು ಕ್ಲೀನ್ ಮಾಡಬೇಕು?
ಗುರುಮೂರ್ತಿ ಒಂದು ಕ್ಷೇತ್ರ ಆರಿಸ್ಕೊಂಡು ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಕ್ಲೀನ್ ಮಾಡೋಂಥ ಪ್ರಯತ್ನ ಮಾಡ್ತಿದ್ದಾರೆ. ಇವತ್ತು ಇಡೀ ದೇಶ ರಾಜಕಾರಣದ ಮೇಲೆ ನಿಂತಿದೆ. ಇಷ್ಟೊಂದು ರಾಜಕಾರಣಕ್ಕೆ ಮಹತ್ವ ಕೊಡಬೇಕಿತ್ತೋ ಬೇಡ ಗೊತ್ತಿಲ್ಲ, ನಂಗೆ ಕೊಟ್ಟಾಗಿದೆ. ಆದರೆ ಆ ರಾಜಕಾರಣ ಶುದ್ಧೀಕರಣ ಆಗಬೇಕು. ಮಂಜಣ್ಣ ಮಾತಾಡ್ತಾ ಹೇಳಿದ್ರು, ಕಾಲೆಳೆದು ನನಗೆ ಕೂರಿಸಿದ್ದಾರೆ ಅಂತ. ಬ್ರಹ್ಮ ಬಂದ್ರು ನನಗೆ ಕೂರ್ಸಕ್ಕಾಗಲ್ಲ ಯಾವನ ಕೈಲೂ. ಹೋರಾಟ ಛಲ. ನಮ್ಮ ಅಮ್ಮ ಒಂದು ಅಡಿಕೆ ಮಂಡಿನಲ್ಲಿ ಕೂಲಿ ಕೆಲಸ ಮಾಡ್ಕೊಂಡು ನಾನು ಓದಿಸಿದ್ರು. ಅಲ್ಲಿ ಎಜುಕೇಶನ್ ಆರಂಭ ಆಯ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಂಗೆ ಸಂಸ್ಕಾರ ಕೊಡ್ತು. ಅಲ್ಲಿಂದ ನಾನು ಮನುಷ್ಯ ಆದೆ. ಹೊಡೀರಿ ಚಪ್ಪಾಳೆ, ಚಿಂತೆ ಮಾಡಬೇಡಿ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅನೂಪ್ ಪಟೇಲು ಇವತ್ತು ಈ ಕ್ಷೇತ್ರವನ್ನು ಮಾತಾಡ್ಬೇಕಾದ್ರೆ ಸುಮ್ಮನೆ ಕೇಳಿದೆ ನಾನು, ವಿದ್ಯೆಗೆ ಒತ್ತು ಕೊಡಬೇಕು, ಹೆಲ್ತಿಗೆ ಒತ್ತು ಕೊಡಬೇಕು. ಅವ್ರ ಕನಸು ತುಂಬ ಜಾಸ್ತಿ ಇದೆ, ಯಶಸ್ವಿ ಆಗಲಿ. ಆದರೆ ರಾಜಕಾರಣಿಗಳು, ಅನೇಕ ಮಾದರಿ ರಾಜಕಾರಣಿಗಳು ಈ ದೇಶದಲ್ಲಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂಥ ವ್ಯಕ್ತಿ. ಹಾಗಾಗಿ ಈ ದೇಶ ನಿಂತಿರೋದು ಪ್ರಾಮಾಣಿಕತೆ ಮೇಲೆ ಮತ್ತು ರಾಷ್ಟ್ರಭಕ್ತಿ ಮೇಲೆ. ಪ್ರಾಮಾಣಿಕತೆಗೆ ಕೊರತೆ ಆದಾಗ ರಾಷ್ಟ್ರಭಕ್ತಿ ನಾಟಕೀಯ ಆಗತ್ತೆ. ಈ ಪ್ರಾಮಾಣಿಕತೆ ತುಂಬ ದಿಕ್ಕಿನಲ್ಲಿ ಪ್ರಾಮಾಣಿಕ ವ್ಯಕ್ತಿಗಳು ರಾಜಕಾರಣಕ್ಕೆ ಬರಬೇಕು. ಇದು ಒಂದು. ಇವರು ಅಪೇಕ್ಷೆಯಿಂದ ತುಂಬ ಕೇಳಿದೆ ನಾನು. ಅವರು ಬಹಳ ಸಂತೋಷ ಅಂದರೆ ದುಡ್ಡಿಗೆ ಮಹತ್ವ ಕೊಟ್ಟಿಲ್ಲ, ಸೇವಾ ಚಟುವಟಿಕೆಗಳಿಗೆ ಮಹತ್ವ ಕೊಡಬೇಕು ಅಂತ ಹೊರಟಾಗ ನಿಜಕ್ಕೂ ಕೂಡ ವಿವೇಕಾನಂದ ಫೌಂಡೇಶನ್ ಏನು ನೀವು ಮಾಡಿಕೊಟ್ಟಿದ್ದೀರಿ, ಸ್ವಾಮಿ ವಿವೇಕಾನಂದರ ಕಲ್ಪನೆ ಈ ದೇಶವನ್ನು ಪರಿಶುದ್ಧ ಮಾಡಬೇಕು, ಆರೋಗ್ಯವಂತರಾಗಿ ದೇಶದ ಯುವಕರು ಇರಬೇಕು ಅನ್ನೋಂಥ ಕಲ್ಪನೆ ಏನಿದೆಯಲ್ಲ, ಆ ಕಲ್ಪನೆ ನಿಮ್ಮ ವಿವೇಕಾನಂದ ಫೌಂಡೇಶನ್ ಮುಖಾಂತರ ಯಶಸ್ವಿ ಆಗಲಿ ಅಂತ ಅವ್ರಿಗೆ ಶುಭ ಕೋರ್ತೇನೆ.